Hi friends, welcome to my channel. ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವಿಷಯ ಮೊಘಲ್ ಸಾಮ್ರಾಜ್ಯದ ಬಗ್ಗೆ ಒಂದು ರೋಚಕ ಕತೆ. ಅದರಲ್ಲೂ ಮಹಿಳಾ ಕೈದಿಯಾಗಿ ಮೊಘಲ್ ಸಾಮ್ರಾಜ್ಯಕ್ಕೆ ಬಂದಂತಹ ಒಬ್ಬ ಮಹಿಳೆ ಆ ಒಂದು ಮಹಾನ್ ಮೊಘಲ್ ಸಾಮ್ರಾಜ್ಯದ ಸಾಮ್ರಾಜ್ಞಿಯಾಗಿ ಯಾವ ರೀತಿ ಬೆಳೀತಾಳೆ, ಇದು ನಿಜಕ್ಕೂ ನಿಜನಾ, ಹಾಗಾದರೆ ಇದಕ್ಕೆ ಇರ್ತಕ್ಕಂಥ ಒಂದು ಐತಿಹಾಸಿಕ ಹಿನ್ನೆಲೆ ಏನು, ನಮ್ಮ ಒಂದು ಇತಿಹಾಸ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೆಯದಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಾವು ಮೂರು ಅಂಶಗಳನ್ನು ಗಮನಿಸಬೇಕಾಗತ್ತೆ. ಅದರಲ್ಲೇ ಮೊದಲನೇದು ಹೇಗಪ್ಪ ಅಂತ ಹೇಳಿದ್ರೆ, ಇರಾನಿನಿಂದ ಕೈದಿಯಾಗಿ ದೆಹಲಿಗೆ ಬಂದಂತಹ ಒಬ್ಬ ಮಹಿಳೆ ಮಹಾರಾಣಿಯಾಗಿದ್ದಾದರೂ ಹೇಗೆ? ಇನ್ನು ಎರಡನೇದು, ಇಡೀ ಮೊಘಲ್ ಸಾಮ್ರಾಜ್ಯವನ್ನೇ ತನ್ನ ಕಣ್ಣ ಇಶಾರೆಯಲ್ಲಿ ಆಡಿಸಿದಂತಹ ಒಬ್ಬ ಮಹಾನ್ ಸುಂದರಿ ಇವಳು. ಇವಳ ಬಗ್ಗೆ, ಇವಳ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಮೂರನೇದಾಗಿ, ಅರಮನೆಯ ಪರದೆ ಹಿಂದೆ ಕುಳಿತು ಈಕೆಯ ಆಜ್ಞೆಗಳು ಯಾವ ರೀತಿಯಾದಂತಹ ಒಂದು ಮನ್ನಣೆಯನ್ನು ಪಡಿತಿದ್ವು, ಅವಳ ಮಾತಿಗೆ ಯಾವ ರೀತಿಯಾದಂತಹ ಒಂದು ಗೌರವ ಸಿಗ್ತಿತ್ತು ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಹಾಗಿದ್ರೆ ಬನ್ನಿ, ಇದರ ಸಂಪೂರ್ಣ ವಿವರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೆಯದಾಗಿ, ಮೊಘಲ್ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ, ಇನ್ನು ನಮ್ಮ ರಾಜ ಮನೆತನಗಳಿದೆಯಲ್ಲ, ಇವು ತಮ್ಮದೇ ಆದಂತಹ ಒಂದು ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಸಾಮ್ರಾಜ್ಯಗಳು, ಬೇರೆ ಥರ ಸಾಮ್ರಾಜ್ಯಗಳಲ್ಲ. ಅದರಲ್ಲೂ ನಿಮಗೆ ಮೊಘಲ್ ಸಾಮ್ರಾಜ್ಯ ಅಂದ ತಕ್ಷಣ ತುಂಬ ವಿಜೃಂಭಣೆ, ತುಂಬ ರೋಚಕತೆ, ತುಂಬ ಕ್ರೌರ್ಯ, ತುಂಬ ಕ್ರೂರತ್ವ, ಹಾಗೆ ತುಂಬ ಪ್ರೇಮ, ತುಂಬ ವಿಶಾಲವಂತಿಕೆ, ಹಾಗೆಯೇ ಪರಾಕಾಷ್ಠೆಗಳ ಒಂದು ಸಾಮ್ರಾಜ್ಯ. ತುಂಬ ಅಂದರೆ ತುಂಬ ಸಾಮ್ರಾಜ್ಯ ವಿಸ್ತರಣೆಯ ಆತುರತೆ ಇತ್ತು. ತುಂಬ ಯುದ್ಧಗಳಿಂದ, ತುಂಬ ಒಂದು ಹಪಾಹಪಿಗಳಿಂದ ತುಂಬಿದಂತಹ ಒಂದು ಮಹಾರೋಚಕತೆಯ ಯುಗ ಯಾವುದು? ಈ ಒಂದು ಮೊಘಲ್ ಸಾಮ್ರಾಜ್ಯ. ಇಲ್ಲಿ ಒಂದೊಂದೇ ರೀತಿಯಾದಂತಹ ಘಟನೆಗಳು ನಡೀತಾ ಹೋಗುತ್ತೆ. ಇಲ್ಲ ಹೆಣ್ಣಿಗಾಗಿರ್ಬೋದು, ಇಲ್ಲ ಒಂದು ತಮ್ಮ ಪ್ರತಿಷ್ಠೆಗಾಗಿರ್ಬೋದು, ಇಲ್ಲ ಧರ್ಮವನ್ನು ವಿಸ್ತರಿಸುವುದಕ್ಕಾಗಿರ್ಬೋದು, ಇಡೀ ಒಂದು ಉತ್ತರ ಭಾರತದಲ್ಲಿ ಇಸ್ಲಾಂ ಧರ್ಮದ ಸ್ಥಾಪನೆಗಾಗಿರ್ಬೋದು, ಹೀಗೆ ಹಲವಾರು ಉದ್ದೇಶಗಳಿಗಾಗಿ ಯುದ್ಧಗಳು ನಡೆದು ಹೋಗ್ತವೆ. ಈ ಒಂದು ಸಾಮ್ರಾಜ್ಯದಲ್ಲಿ ಪರಾಕ್ರಮಿಗಳ ಜೊತೆ ಮಹಾನ್ ಕ್ರೂರಿಗಳು ಸಹ ಸಿಗ್ತಾ ಹೋಗ್ತಾರೆ ನಮಗೆ ಇತಿಹಾಸ ಕೆಣಕಿದಾಗ. ಅದೇ ರೀತಿ ಹೆಣ್ಣಿಗೆ ಮರುಳಾಗಿ, ಅವಳ ಒಂದು ಸೌಂದರ್ಯಕ್ಕೆ ಮಹಿಳಾಗಿ ಮೀನ್ಸ್ ಮರುಳಾಗಿ, ಅವಳಿಗಾಗಿಯೇ ವಿಶ್ವದಲ್ಲಿ ಅತ್ಯದ್ಭುತ ಎನ್ನಿಸುವಂತಹ ಸ್ಮಾರಕಗಳು ನಾವು ಇಂದಿಗೂ ಕೂಡ ನೋಡ್ತಾ ಹೋಗ್ತೀವಿ. ಹೀಗೆ ಮೊಘಲ್ ಸಾಮ್ರಾಜ್ಯದಲ್ಲಿ ಸೌಂದರ್ಯವನ್ನೇ ಮೈವೆತ್ತುಕೊಂಡು ಇದ್ದಂತಹ ಒಬ್ಬ ಯುವತಿ ಕೈದಿಯಾಗಿ ಬಂದು ನಂತರ ಇಡೀ ಮೊಘಲ್ ಸಾಮ್ರಾಜ್ಯದ ಚುಕ್ಕಾಣಿಯನ್ನು, ಮೀನ್ಸ್ ಅಧಿಕಾರದ ಒಂದು ಚುಕ್ಕಾಣಿಯನ್ನು ತನ್ನ ಒಂದು ಕಿರುಬೆರಳಿನಲ್ಲಿ ಆಡಿಸಿ, ಮೀನ್ಸ್ ಅವಳ ಒಂದು ಪ್ರತಿಷ್ಠೆಯನ್ನು ಮೆರೆದಂತಹ ಒಬ್ಬ ಸಾಮ್ರಾಜ್ಞಿಯ ಕಥೆಯನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಮೊದಲನೇದಾಗಿ, ಮೊಘಲ್ ಸಾಮ್ರಾಜ್ಯದ ದೊರೆಗಳಲ್ಲಿ ಕೇಳಿಬರುವಂತಹ ಪ್ರಸಿದ್ಧ ರಾಜರ ಹೆಸರುಗಳಲ್ಲಿ ಶಹಜಹಾನನ ಹೆಸರು ಕೂಡ ಒಂದು. ಆತನ ಕೊನೆಯ ಪತ್ನಿ ನೂರ್ ಜಹಾನ್ ಬಗ್ಗೆ ಭಾರತೀಯ ಇತಿಹಾಸದ ಪುಟಗಳಲ್ಲಿ ರೋಚಕತೆಯ ಅಧ್ಯಾಯಗಳು ತುಂಬಿರ್ತಕ್ಕಂಥ ಒಂದು ಭಾಗ. ನೂರ್ ಜಹಾನ್ ಒಂದು ಕಾಲದಲ್ಲಿ ಅರಮನೆಯ ಪರದೆ ಹಿಂದೆ ಕುಳಿತುಕೊಂಡೇ ಇಡೀ ಮೊಘಲ್ ಸಾಮ್ರಾಜ್ಯವನ್ನು ತನ್ನ ಒಂದು ಬೆರಳಂಚಿನಲ್ಲಿ ತನ್ನ ಒಂದು ಅಧಿಕಾರವನ್ನು ಚಲಾಯಿಸ್ತಿದ್ದಳು ಎಂಬಂತಹ ಒಂದು ಐತಿಹಾಸಿಕ ಪುರಾವೆಗಳು ನಮಗೆ ಸಿಗ್ತಾ ಹೋಗುತ್ತೆ. ನೂರ್ ಜಹಾನ್ ಈ ಹಿಂದೆ ಮೊಘಲ್ ಸಂಸ್ಥಾನ ಎಂದೂ ಕಾಣದಂತಹ ಅತ್ಯಂತ ಶಕ್ತಿಶಾಲಿ ರಾಣಿಯರಲ್ಲಿ ಒಬ್ಳಾಗಿರ್ತಾಳೆ. ಯಾರು ಇವಳು? ನೂರ್ ಜಹಾನ್. ಹಾಗೆಯೇ ಮತ್ತಿನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅವಳ ಒಂದು ಮೀನ್ಸ್ ಇನ್ನೊಂದು ವಿಷಯ ತಿಳ್ಕೊಳ್ಳೋಕೆ ಹೋಗೋದಕ್ಕಿಂತ ಮುಂಚೆ ಅವಳ ಒಂದು ಮೀನ್ಸ್ ಮೂಲ ಹೇಗೆ, ಅವಳು ಹುಟ್ಟಿದಾದರೂ ಎಲ್ಲಿ, ಅವಳ ಒಂದು ಹೆಸರೇನು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ಅವಳ ಅಸಲಿ ಕಥೆಯನ್ನು ನಾವು ನೋಡ್ತಾ ಹೋದಾಗ ನಮಗೆ ಅವಳ ಮೂಲ ಹೆಸರು ಮೆಹರುನ್ನೀಸಾ. ಇವಳು ತನ್ನ 17ನೇ ವಯಸ್ಸಿನಲ್ಲೇ ಒಂದು ಅಲಿ ಕುಲಿ ಎಂಬ ಒಬ್ಬ ಇರಾನ್ ಯುವಕನನ್ನು ಮದುವೆಯಾಗಿರ್ತಾಳೆ. ನಂತರ ಮೊಘಲ್ ಸಾಮ್ರಾಜ್ಯಕ್ಕೆ ಆ ಒಬ್ಬ ಯುವಕ ಮೋಸ ಮಾಡ್ದ, ದ್ರೋಹ ಬಗ್ದ ಎಂಬಂತಹ ಕಾರಣಕ್ಕೆ ಆತನನ್ನು ಕೊಂದು ಹಾಕಲಾಗಿತ್ತು. ಮತ್ತು ಮೆಹರುನ್ನೀಸಾಳನ್ನು ದೆಹಲಿಗೆ ಕರ್ಕೊಂಡು ಬಂದಿದ್ರು. ಅವಳನ್ನು ಕರ್ಕೊಂಡು ಬಂದು ಬಾದ್ಶಾ ಅಕ್ಬರ್ ಮಹಾಶಯ ಇದಾರಲ್ಲ, ಅವರ ಒಂದು ಶಾಹಿ ಹರಾಮ್ನಲ್ಲಿ ಇಟ್ಟಿರ್ತಾರೆ. ಈ ಒಬ್ಬ ಮಹಿಳಾ ಖೈದಿಯಾದಂತಹ ಮೆಹರುನ್ನಿಸಾಳ ಸೌಂದರ್ಯಕ್ಕೆ ಮತ್ತೊಂದು ಏನೋ ಹೆಸರು ಎಂಬಂತೆ ಅವಳ ಸುಂದರತೆಯನ್ನು ಒಂದು ಅಭೂತಪೂರ್ವವಾದಂತಹ ರೂಪ ಅಂತ ಪರಿಗಣಿಸಿ ಅವಳನ್ನು ನೋಡಿದ ಯಾರು ಜಹಾಂಗೀರ್ಗೆ ತೋರಿಸ್ತಾರೆ. ಆಕೆ ಸೌಂದರ್ಯಕ್ಕೆ ಮರುಳಾದಂತಹ ಜಹಾಂಗೀರ್ ಸುಮಾರು 1611ರಲ್ಲಿ ಅವಳನ್ನು ವಿವಾಹ ಆಗ್ತಾನೆ. ಜಹಾಂಗೀರನ ಜೊತೆ ಮದುವೆ ಆದಂತಹ ಬಳಿಕ ಅವಳ ಹೆಸರು ಆಟೋಮೆಟಿಕಲಿ ಏನಂತ ಚೇಂಜ್ ಆಗುತ್ತೆ ಅಂದರೆ ಮೆಹರುನಿಸಾ ಇಂದ ನೂರ್ ಜಹಾನ್ ಆಗಿ ಬದಲಾಗುತ್ತೆ. ಒಬ್ಬ ಮಹಾನ್ ಸುಂದರಿ, ಹೋಲಿಕೆ ಇಲ್ಲದಷ್ಟು ಸುಂದರಿಯಾಗಿದ್ದಂತಹ ಈ ಒಬ್ಬಳು ನೂರ್ ಜಹಾನ್ ಅಷ್ಟೇ ಬುದ್ಧಿವಂತಿಕೆಯೂ ಕೂಡ, ಚಾಣಾಕ್ಷತೆಯನ್ನು ಹೊಂದಿರತಕ್ಕಂತಹ ಮಹಿಳೆಯು ಕೂಡ ಆಗಿದ್ಲು. ಅಷ್ಟು ಮಾತ್ರ ಅಲ್ಲ, ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಮೈಗೂಡಿಸಿಕೊಂಡಿದ್ದಂತಹ ಒಬ್ಬ ಯುವತಿ, ಯುದ್ಧ ಕಲೆಯನ್ನು ಚೆನ್ನಾಗಿ ತನ್ನಲ್ಲಿ ಕರಗತ ಮಾಡಿಕೊಂಡಂತಹ ಒಬ್ಬ ಮಹಿಳೆಯಾಗಿದ್ಲು. ಈ ಒಂದು ಇತಿಹಾಸ ಹೇಳೋ ಪ್ರಕಾರ ನೂರ್ ಜಹಾನ್ ಅನೇಕ ಬಾರಿ ಜಹಾಂಗೀರ್ನ ಜೀವವನ್ನು ಉಳಿಸಿದ್ಲು ಅಂತ ಹೇಳಿ ತಿಳಿದು ಬರುತ್ತೆ. ಆಕೆಯ ಸೌಂದರ್ಯ ಹಾಗೂ ಇಂತಹ ಹಲವಾರು ಗುಣಗಳಿಂದ ಜಹಾಂಗೀರ್ ಆಕೆಗೆ ಏನು ಮಾಡಿರ್ತಾನಪ್ಪ ಅಂತ ಹೇಳಿದ್ರೆ, ತನ್ನ ಒಂದು ಈ ಒಂದು ಗುಣಗಳಿಂದಾಗಿ ಸಂಪೂರ್ಣವಾಗಿ ಏನು ಮಾಡ್ತಾನೆ, ತನ್ನ ಒಂದು ಆಡಳಿತ ವೈಖರಿ ಆಗಿರ್ಬೋದು, ಮೀನ್ಸ್ ತನ್ನನ್ನೇ ತಾನು ಅವಳಿಗೆ ಅರ್ಪಿಸ್ಕೊಬಿಟ್ಟಿರ್ತಾನೆ. ಅವಳ ಒಂದು ಸೌಂದರ್ಯದಲ್ಲಿ ಕಳೆದು ಕೂಡ ಹೋಗಿರ್ತಾನೆ ಇವನು. ಹಾಗಾಗಿ ಅವಳು ತನ್ನ ಈ ಒಂದು ಆಧಿಪತ್ಯವನ್ನು ಮೊಘಲ್ ಸಾಮ್ರಾಜ್ಯದಲ್ಲಿ ವಿಸ್ತರಿಸಲು ಅನುಕೂಲವಾಯಿತು ಅಂತ ಹೇಳುತ್ತೆ ಇತಿಹಾಸ. ಅಂದರೆ ಅರಮನೆಯ ಪರದೆಯ ಹಿಂದೆ ಕುಳಿತುಕೊಂಡೆ ಈ ಥರವಾದಂತಹ ಮೊಘಲ್ ಸಾಮ್ರಾಜ್ಯವನ್ನು ತನ್ನ ಒಂದು ಕಣ್ಣ ಇಶಾರೆಯಲ್ಲಿ ನಡೆಸ್ತೊಡಗ್ತಾಳೆ. ಮುಂದುವರೆದು ಮೊಘಲ್ ಸಾಮ್ರಾಜ್ಯದಲ್ಲಿ ಮೊದಲ ಬಾರಿ ಮಹಾರಾಣಿಯೊಬ್ಬಳ ಚಿತ್ರ ಅಂದಿನ ಕಾಲದ ನಾಣ್ಯಗಳ ಮೇಲೆ ಟಂಕಿಸಲಾಗುತ್ತೆ. ಮೊಘಲ್ ಸಾಮ್ರಾಜ್ಯದಲ್ಲಿ ನೂರ್ ಜಹಾನ್ ಇದ್ದಾಳಲ್ಲ, ಇವಳ ಒಂದು ಆಜ್ಞೆಗಳು ಯಾರೂ ಕೂಡ ಮೀರಲಾರದಷ್ಟು ಪ್ರತಿಧ್ವನಿಸತೊಡಗ್ತವೆ. ನೂರ್ ಜಹಾನ್ಳಿಂದ ಜಹಾಂಗೀರನಿಗೆ ಯಾವುದೇ ಸಂತಾನ ಆಗದಿದ್ರೂ ಕೂಡ, ಮೀನ್ಸ್ ಮಕ್ಕಳಾಗದೇ ಇದ್ರೂ ಕೂಡ, ಕೊನೆಗೆ ನೂರ್ ಜಹಾನ್ ತನ್ನ ಮೊದಲ ಪತಿಯ ಮಗನನ್ನು ಮೀನ್ಸ್ ಮಗಳನ್ನು ಜಹಾಂಗೀರನ ಅತ್ಯಂತ ಕಿರಿಯ ಪುತ್ರ ಶಹರ ಮೀನ್ಸ್ ಶಹಯಾರರನ್ನು ಮೀನ್ಸ್ ಶಹಯಾರ್ ಅಂತ ಅವನ ಹೆಸರು, ಮುಸ್ಲಿಮ್ಸ್ ಹೆಸರಲ್ವಾ, ಮೀನ್ಸು ಶಹಯಾರನ್ನೊಂದಿಗೆ ಮದುವೆ ಮಾಡಿಕೊಡ್ತಾಳೆ. ಹಾಗಾಗಿ ಆಕೆ ಏನು ಮಾಡ್ತಾ ಹೋಗ್ತಾಳಪ್ಪ ಅಂತ ಹೇಳಿದ್ರೆ, ಜಹಾಂಗೀರನ ನಂತರ ಶಹರಾಯರ್ ಮೊಘಲ ಒಂದು ದೊರೆಯಾಗಬೇಕು ಅಂತ ಅಂದ್ಕೊಂಡಿರ್ತಾಳೆ. ಆದರೆ ಇದು ಶಹಜಾನ್ಗೆ ಗೊತ್ತಾಗಿ ಅವನು ಇದು ನಡೆಯದಂತೆ ಸರಿಯಾದಂಥ ಒಂದು ಷಡ್ಯಂತ್ರವನ್ನು ಹೆಣೆದು ಬಿಡ್ತಾನೆ. ಇದಾದ ನಂತರ ಸುಮಾರು 1627ರಲ್ಲಿ ಜಹಾಂಗೀರ ಮರಣ ಹೊಂದುತ್ತಾನೆ. ನಂತರ ಮೊಘಲ್ ಸಾಮ್ರಾಜ್ಯದ ಮೇಲೆ ನೂರ್ ಜಹಾನ್ಲ ಹಿಡಿತ ಜಾಸ್ತಿ ಮೀನ್ಸ್ ಕಡಿಮೆ ಆಗ್ತಾ ಬರುತ್ತೆ. ಕೊನೆಗೆ ಸುಮಾರು 1645ರಲ್ಲಿ ನೂರ್ ಜಹಾನ್ ಕೂಡ ನಿಧನಳಾಗ್ತಾಳೆ. ತನ್ನ ಕೊನೆಯ ದಿನಗಳನ್ನು ನೂರ್ ಜಹಾನ್ ಇಂದಿನ ಪಾಕಿಸ್ತಾನದಲ್ಲಿರುವಂತಹ ಲಾಹೋರ್ನಲ್ಲೇ ಕಳೆದಳು ಅಂತ ತಿಳಿದು ಬರುತ್ತೆ. ಕೇವಲ ಒಬ್ಬ ಕೈದಿಯಾಗಿ ಅಕ್ಬರ್ನ ಸಾಮ್ರಾಜ್ಯಕ್ಕೆ ಬಂದಂತಹ ನೂರ್ ಜಹಾನ್ ಮೊಘಲ್ ಸಾಮ್ರಾಜ್ಯವನ್ನು ತನ್ನ ಕಣ್ಣಂಚಿನಲ್ಲಿ ಆಳಿ ಹೋದ ಬಲು ಅಪರೂಪದ ಮಹಾರಾಣಿ ಅಂತ ನಾನು ಮೀನ್ಸ್ ಇತಿಹಾಸ ಹೇಳುತ್ತೆ. ಇದನ್ನು ನಿಮ್ಮೆಲ್ರಿಗೂ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತರರಿಗೂ ಗೊತ್ತಾಗಲಿ ಮಾಹಿತಿ ಶೇರ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶುಭರಾತ್ರಿ, ಧನ್ಯವಾದಗಳು.